Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿ ದರ್ಶನಾಪುರ ಬ್ಯಾಟಿಂಗ್ ಬೀಸಿದ್ದಾರೆ. ಸಚಿವರಾಗಿರೋ ದರ್ಶನಾಪುರ್ ನವೆಂಬರ್ ಪವರ್ ಶೇರಿಂಗ್ ಅನ್ನೋದೆಲ್ಲ ಸುಳ್ಳದು, ಸಿದ್ದರಾಮಯ್ಯ ಅವರೇ ಐದು ವರ್ಷಗಳ ಕಾಲ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರೆ. ನವೆಂಬರ್ ಕ್ರಾಂತಿ, ಪವರ್ ಶೇರಿಂಗ್ ಬಗ್ಗೆ ಒಪ್ಪಂದ ಆಗಿಲ್ಲ ಅಂತ ಯಾದಗಿರಿಯಲ್ಲಿ ಶರಣಬಸಪ್ಪಗೌಡ ದರ್ಶನಾಪುರ್ ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಗೊತ್ತಿಲ್ಲ, ನಾವು ಮಾಧ್ಯಮದವ್ರು ನೀವೇ ಅದಕ್ಕೆ ಭಾಳ ಇದು ಮಾಡ್ಲಕ್ಕೈತೀರಿ. ಸಿ ಎಮ್ ಕೂಡ ಹೇಳಿದ್ದಾರೆ ಎಲ್ಲಿ ಪವರ್ ಶೇರಿಂಗ್ ಮಾತಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹೈಕಮಾಂಡ್ ಕೂಡ ಅದ್ರ ಬಗ್ಗೆ ಮಾತಾಗಿಲ್ಲ. ಹಿಂದೆ ಒಂದು ಆರು ತಿಂಗಳಿಂದ ಸಚಿವ ಸಂಪುಟ ಪುನರಚನೆ ಅಂದ್ರೆ ಮಾಡಂತ ಹೇಳಿದರು. ಎರಡೂವರೆ ವರ್ಷ ಆದ್ಮ್ಯಾಗ ಮಾಡ್ತೀವಿ ಅಂತಾರೆ, ಅದು ಕೇಳಕ್ಕೆ ಹೋಗಿರ್ಬೇಕಂತ. ಬಟ್ ಇದು ರಿಸಲ್ಟ್ ಆದ್ಮ್ಯಾಗ ಕೇಳಿರ್ಲಕ್ಕಿಲ್ಲ. ಮುಂದೆ ಅದು ಏನಾಗ್ತದೆ ನೋಡ್ಬೇಕು. ಹೈಕಮಾಂಡ್, ಪಕ್ಷದ ಹೈಕಮಾಂಡ್ ಅದ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತ ಅದಕ್ಕೆ ಬದ್ರಿ ಅಂತ ಇಬ್ಬರು ಹೇಳ್ಯಾರ, ಇಬ್ಬರು ನಾಯಕರು.
ಈಗ ಅಲ್ಲ ಸರ್, ಅಂದ್ರೆ ಈಗ ಕಾಂಗ್ರೆಸ್ ಶಾಸಕರು ಸರ್
ಮುಖ್ಯಮಂತ್ರಿಗಳೇ ಬಜೆಟ್ ಇಲ್ಲ, ಮುಖ್ಯಮಂತ್ರಿಗಳೇ ಬಜೆಟ್ ಮಂಡನೆ ಮಾಡೋದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರೋದ್ರಿಂದ ಅವರೇ ಬಜೆಟ್ ಮಂಡನೆ ಮಾಡ್ತಾರೆ.
ಅಂತ ಅಲ್ಲ.
ಒಬ್ರೊಬ್ರು ಲೀಡ್ರುಗಳ್ದು ಅಭಿಮಾನಿಗಳು ಭಾಳ ಇರ್ತಾರೆ. ಡಿ ಕೆ ಶಿವಕುಮಾರ್ ಅಭಿಮಾನಿಗಳು ಇಲ್ಲ ಅಂತ ಹೇಳಕತ್ತೀರಿ, ಸತೀಶ್ ಜಾರಕಿಹೊಳಿ ಅಭಿಮಾನಿಗಳಾರ, ಪರಮೇಶ್ವರ್ ಅಭಿಮಾನಿಗಳಾರ, ಮಹಾದೇವಪ್ಪ ಅಭಿಮಾನಿಗಳಾರ, ಪ್ರಿಯಾಂಕ ಖರ್ಗೆ ಅಭಿಮಾನಿಗಳು. ಅವ್ರವ್ರು ಹೇಳೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಅದು ತೀರ್ಮಾನ ತಗೊಳ್ಳೋದು ಹೈಕಮಾಂಡ್. ಇಸ ಹುಸೇನ್ ಅವರು ನಮ್ಮ ಪಕ್ಷದ ಹೈಕಮಾಂಡ್ ಅಲ್ಲ, ಅವರು ಒಬ್ಬ ಶಾಸಕರು, ನಮ್ಮಂಗೆ ಒಂದು ಶಾಸಕರು. ಅವ್ರು ಇಲ್ಲ, ಅವ್ರು ಎದಕ್ಕೆ ಹೋಗ್ಯಾರ ಏನೋ ಗೊತ್ತಿಲ್ಲ. ನಮ್ಮ ಮಾಧ್ಯಮದವ್ರು ನೀವೇ ಅದಕ್ಕೆ ಭಾಳ ಇದು ಮಾಡ್ಲಕ್ಕೈತೀರಿ. ಸಿ ಎಮ್ ಕೂಡ ಹೇಳಿದ್ದಾರೆ ಎಲ್ಲಿ ಪವರ್ ಶೇರಿಂಗ್ ಮಾತಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹೈಕಮಾಂಡ್ ಕೂಡ ಅದ್ರ ಬಗ್ಗೆ ಮಾತಾಗಿಲ್ಲ. ಹಿಂದೆ ಒಂದು ಆರು ತಿಂಗಳಿಂದ ಸಚಿವ ಸಂಪುಟ ಪುನರಚನೆ ಅಂದ್ರೆ ಮಾಡಂತ ಹೇಳಿದರು. ಎರಡೂವರೆ ವರ್ಷ.